ಹಲೋ ನಮಸ್ಕಾರ. ಸೊ ಈ ವಿಡಿಯೋದಲ್ಲಿ ಕೆಸ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಮಳೆಗಾಲದಲ್ಲಿ ಮಲೆನಾಡಿನ ಒಂದು ವಿಶೇಷವಾದ ತಿಂಡಿ ಇಲ್ಲ ಡಿಶ್ ಅಂತ ಹೇಳ್ಬೋದು. ಸೊ ಇದು ತೋಡ್ ಕೆಸ, ನಾವು ಮಳೆಗಾಲದಲ್ಲಿ ಮಾತ್ರ ಕುಯ್ಕೊಂಡು ಸಾರು ಮಾಡೋದು. ಬೇಸಿಗೆಗಾಲದಲ್ಲೂ ಇರುತ್ತೆ, ಆದರೆ ಅದನ್ನ ಸಾರು ಮಾಡಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಎಳೆದನ್ನು ಕುಯ್ಕೋಬೇಕು, ಬಲ್ತಿರೋದನ್ನೆಲ್ಲ ಬಿಸಾಕ್ತಾ ಇದ್ದಾರೆ ನಮ್ಮಮ್ಮ. ಸೊ ಈ ಥರ ಬಲ್ತಿರೋದನ್ನೆಲ್ಲ ಬಿಸಾಕಿ ಈ ಥರ ಎಳೆದನ್ನ ಕುಯ್ಕೋಬೇಕು. ಆ ಸೊನೆ ಇರುತ್ತೆ ಆ ತೋಡ್ ಕೆಸದಲ್ಲಿ, ಅದನ್ನ ಮುಟ್ಟಬಾರ್ದು. ಅದನ್ನ ಮುಟ್ಟಿಸ್ಕೊಂಡ್ರೆ ಮೈಯೆಲ್ಲ ಕಡಿಯುತ್ತೆ. ಸೊ ಕೇರ್ಫುಲ್ಲಾಗಿರಿ. ಆ್ಯಂಡ್ ಅದನ್ನ ನೀಟಾಗಿ ಸೋಸಿನೂ ಸಾರು ಮಾಡಬೇಕು, ಇಲ್ಲಾಂದರೆ ಬಾಯಿ ಕಡ್ತಾ ಬರುತ್ತೆ.
ಹಾಂ ಹಾಂ
ಸೊ ಸಾರು ಮಾಡೋ ಮೆಥಡನ್ನು ತುಂಬಾ ಚೆನ್ನಾಗಿರಬೇಕು. ಸೊ ನಾವು ಎಲ್ಲ ಎಳೆದು ಫ್ರೆಶ್ ಕೆಸ, ನಾವು ಮನೇಲಿ ಮೂರು ಜನ ಇರೋದು, ಅದನ್ನ ತಗೊಂಡು ಹೊರಟ್ವಿ ಮನೆ ಕಡೆಗೆ. ಸೊ ಇಷ್ಟು ಸಿಕ್ಕಿದೆ, ಇದೆಲ್ಲ ಎಳೆದು. ಸೊ ಅಮ್ಮ ಹೋಗಿ ಸೋಸ್ತಾರೆ, ಬನ್ನಿ ಇವಾಗ ಸೋಸೋಣ. ಅಮ್ಮ ಸೋಸ್ತಾ ಇದ್ದಾರೆ, ನಾನು ಸೋಸ್ಲಿಲ್ಲ. ಸೊ ಹೆಲ್ಪ್ ಬೇಕಾ ಅಂತ ಕೇಳಿದೆ ಅಮ್ಮಂಗೆ, ಆದರೆ ಅಮ್ಮ ಇಲ್ಲ, ಕೈ ಖರೆ ಆಗುತ್ತೆ, ನಿನಗೆ ಶೂಟಿಂಗ್ ಇದೆ ಬೇಡ ಅಂತ ಹೇಳಿದ್ರು.
ಹೂವಿಂದನ ಅಂತ.
ಸೊ ನಾನು ಸೋಸೋಕ್ಕೆ ಹೋಗಲಿಲ್ಲ. ಆ್ಯಕ್ಚುಲಿ ನಿಂಬೆ ಹುಳಿ ಹಾಕಿದ್ರೆ ಕರೆ ಹೋಗುತ್ತಂತೆ, ಆದರೆ ಒಂದು ಎರಡು ದಿವಸದವರೆಗೆ ಹೋಗಲಿಲ್ಲ ಅಮ್ಮಂಗೆ. ಬೆಂಕಿಲಿ ಮಾಡೋಣ ಅಮ್ಮ ಅಡುಗೆನ, ಒಲೇಲಿ ಅಡುಗೆ ಮಾಡೋಣ, ಗ್ಯಾಸಲ್ಲಿ ಮಾಡೋದು ಬೇಡ, ಅದಷ್ಟು ಗಮನ ಆಮೇಲೆ ಫ್ಲೇವರ್ ಇರಲ್ಲ. ಬೆಂಕಿಲಿ ಇಲ್ಲ ಒಲೇಲಿ ಮಾಡಿರೋ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಸೊ ಅಮ್ಮ ಒಲೇಲಿ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ನನಗೆಲ್ಲ ಬೆಂಕಿ ಹತ್ಸೋಕೆ ಅಷ್ಟು ಬರಲ್ಲ, ಸೊ ಎಲ್ಲ ಅಮ್ಮನೇ ಮಾಡೋದು. ಹಾಗಂತ ಕೆಲಸನೇ ಮಾಡಲ್ಲ ಅಂತೇನಿಲ್ಲ, ಬರುತ್ತೆ, ಆದರೆ ಅಮ್ಮನಷ್ಟು ಎಕ್ಸ್ಪರ್ಟೀಸ್ ಇಲ್ಲ ಅಂತ ಅಷ್ಟೇ. ಸೊ ಆಮೇಲೆ ಏನಾದರೂ ಎಡವಟ್ಟು ಮಾಡೋದು ಜಾಸ್ತಿ ನಾನು. ಬೆಂಕಿ ಮಾಡಾದ್ಮೇಲೆ ಸೈಡಲ್ಲಿ ಕಾಳು ಬೇಯಿಸ್ಕೊಳ್ಳೋಕಿಟ್ವಿ. ಕಾಳು ಹಾಕಿ ಕೆಸ ಸಾರು ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದು ಬೀನ್ಸ್ ಕಾಳು ಬೇಯಿಸ್ಕೊತಾ ಇದ್ದೀವಿ.
ಗೊತ್ತಲ್ಲ, ಅದನ್ನು ಸ್ವಲ್ಪ ಒದ್ದೆ ಮಾಡ್ಕೊಂಡು ಆ ಸ್ಲ್ಯಾಬ್ಗಳು ಒಂಚೂರು.
ಸೊ ಅದು ಬೇಯೋ ಟೈಮಲ್ಲಿ ಅಮ್ಮ ಕಟ್ ಮಾಡ್ತಾಯಿದ್ರು ಕೆಸನ. ಸೊ ದಂಟನ್ನ ಈ ರೀತಿ, ಸೊಪ್ಪನ್ನ ಈ ರೀತಿ ಕಟ್ ಮಾಡ್ಕೋಬೇಕು. ಎಳೆ ಸೊಪ್ಪು ಆದಷ್ಟು ನೋಡಿಕೊಂಡು ತಗೋಬೇಕು. ಸೊ ಒಗ್ಗರಣೆಗೆ ಪಾತ್ರೆನ ಇಟ್ಟರು. ನಾವು ಕೋಕೋನಟ್ ಆಯಿಲ್ ಯೂಸ್ ಮಾಡ್ತೀವಿ, ನೀವು ಯಾವ ಆಯಿಲಾದರೂ ಯೂಸ್ ಮಾಡ್ಬೋದು. ಕೋಕೋನಟ್ ಆಯಿಲ್ ಹೆಲ್ದಿ ಸನ್ಫ್ಲವರ್ ಆಯಿಲ್ಗಿಂತ ಅಂತ ಅಷ್ಟೇ. ಸೊ ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಹಾಕೋತಾ ಇದ್ದೀವಿ.
ನಮ್ಮ ಕಡೆ ಹಿಂಗೆ ಮಾಡ್ತೀವಿ, ನಿಮ್ಮ ಕಡೆ ಹಿಂಗೆ ಮಾಡ್ತೀವಿ ಅಷ್ಟೇ.
ತುಂಬ ರುಚಿಯಾಗಿರುತ್ತೆ ಇದು. ಅಕ್ಕಿ ರೊಟ್ಟಿ ಜೊತೆ ಮಲೆನಾಡಲ್ಲಿ ಫೇಮಸ್ಸು. ಸೊ ಅದಕ್ಕೆ ಕರಿಬೇವು ಆ್ಯಂಡ್ ಒಗ್ಗರಣೆಗೆ ಎಲ್ಲ ಬೇಕಾಗಿರೋ ಸಾಮಗ್ರಿಗಳು ಇಷ್ಟೇ. ಬೆಂಕಿನ ದೂಡ್ತಾ ಇರಬೇಕು, ಅದೇ ಒಂದು ಸ್ವಲ್ಪ ಪ್ರಾಬ್ಲಮ್ಮು ಒಲೆಯಲ್ಲಿ ಮಾಡಿದರೆ. ಅದಕ್ಕೆ ಇವಾಗೆಲ್ಲ ಗ್ಯಾಸಿಗೆ ಶಿಫ್ಟ್ ಆಗಿದ್ದಾರೆ. ಒಗ್ಗರಣೆನ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಕೆಸ ಸೊಪ್ಪು ಒಗ್ಗರಣೆಗೆ ಹಾಕಿ ಅದನ್ನು ಬಾಡಿಸ್ಕೊಬೇಕು. ಸೊ ಕೆಸ ಸೊಪ್ಪು ಹಾಕಾದ್ಮೇಲೆ ಅದಕ್ಕೆ ಉಪ್ಪು ಆಮೇಲೆ ಅರಿಶಿಣ ಹಾಕ್ಕೋಬೇಕು.
ಇಷ್ಟು ಕಾಣಿಸ್ತಾ ಇದೆ ಕೆಸ, ಆದರೆ ಅದು ಎಷ್ಟಾಗುತ್ತೆ ತೋರಿಸ್ತೀನಿ ರೀ. ಸ್ವಲ್ಪನೇ ಆಗೋದದು, ಕಾಣಿಸೋದು ಮಾತ್ರ ಜಾಸ್ತಿ. ಸೊಪ್ಪು ನಿಮಗೆಲ್ಲ ಗೊತ್ತಿರುತ್ತಲ್ವ, ಕಾಣಿಸೋದು ಮಾತ್ರ ಜಾಸ್ತಿ, ಆಮೇಲೆ ಕಮ್ಮಿ ಆಗುತ್ತೆ.
ಹಾಕ್ಕೊಂಡು ಮಾಡ್ಬೇಡಿ, ಜಾಸ್ತಿ ಕೊಡು.
ಸೊ ಅದಕ್ಕೆ ತಕ್ಕಂಗೆ ಅರಿಶಿಣ ಉಪ್ಪು ಹಾಕೋಬೇಕು. ಇಷ್ಟಿದೆ ಸೊಪ್ಪು ಅಂತ ಜಾಸ್ತಿ ಉಪ್ಪು ಹಾಕೋಕ್ಕಾಗಬಾರ್ದು, ಸ್ವಲ್ಪನೇ ಹಾಕೋಬೇಕು. ಆಮೇಲೆ ಬೇಕಿದ್ರೆ ರುಚಿಗೆ ತಕ್ಕಂಗೆ ಹಾಕೊಬೋದು. ಇಷ್ಟು ಸೊಪ್ಪಿದೆಯಲ್ಲ ಜಾಸ್ತಿ ಉಪ್ಪು ಹಾಕೋಣ ಅಂತ ಹಾಕ್ಬಿಟ್ರೆ ಉಪ್ಪಾಗ್ಬಿಡುತ್ತೆ. ಸೊಪ್ಪಿಗೆ ಯಾವಾಗಲೂ ಕಮ್ಮಿ ಉಪ್ಪು ಹಾಕಬೇಕು. ಸೊ ಅದು ಬೇ ಸೊಪ್ಪು ಬೇಯ್ತಾ ಇರೋ ಟೈಮಲ್ಲಿ ಕಬ್ಬಿಣನ ಕಾಯಿಸೋಕ್ಕೆ ಇಟ್ಟಿದ್ದೆ. ಕಬ್ಬಿಣ ಏನಕ್ಕೆ ಕಾಯಿಸಿ ಹಾಕೋದಂದರೆ ಅಲ್ದು ನಾವು ಹೊರಗಡೆ ಹೋಗ್ತಾರದಲ್ವ, ಸೊ ಅದು ಹುಳ ಹುಪ್ಪಟೆ ಏನಾದರೂ ಟಾಕ್ಸಿಸಿಟಿ ಅದು ಇದು ಇದ್ದರೆ ಅಂತ ಕಬ್ಬಿಣನ ಕಾಯಿಸಿ ಹಾಕ್ತೀವಿ. ಸೊ ಸೊಪ್ಪು ಒಗ್ಗರಣೆಲಿ ಬಾಡಾದಮೇಲೆ ಬೇಯಿಸಿರೋ ಕಾಳನ್ನ ಆ್ಯಡ್ ಮಾಡ್ಕೋತಾ ಇದ್ದೀವಿ.
ಚೆನ್ನಾಗಿದೆ.
ಇದಕ್ಕೆ ಬ್ಲ್ಯಾಕ್ ಚನ್ನ ಆ ಥರ ಕಾಳುಗಳೂ ತುಂಬಾ ಚೆನ್ನಾಗಾಗುತ್ತೆ.
ಬೇಡ ಬಿಡು, ಎಷ್ಟು ಕೆಲಸ ಮಾಡ್ತೀವಿ.
ನಾವು ಬೀನ್ಸ್ ಕಾಳು ಹಾಕಿ ಮಾಡ್ತಾಯಿದ್ದೀವಿ ಸದ್ಯಕ್ಕೆ. ನನಗೆ ಬೀನ್ಸ್ ಕಾಳು ಪರ್ಸ್ನಲಿ ತುಂಬ ಇಷ್ಟ ಅದಕ್ಕೆ.
ಸ್ವಲ್ಪ ಖಾರ ಜಾಸ್ತಿ ಹಾಕ್ಲಾ? ಸ್ವಲ್ಪ ಬೇರೆ
ಸೊ ಎರಡನ್ನೂ ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದಮೇಲೆ ಅದನ್ನ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮುಚ್ಚಿಡಬೇಕು.
ಕತ್ತಿನ ಕಾಯಿಸ್ಬಿಟ್ಟು ಹಾಕಬೇಕು, ಯಾಕೆಂದರೆ ನಾವೇ ಜಂತುಗಳು, ಹುಳ ಹುಪ್ಪಟೆಗಳು
ಒಗ್ಗರಣೆಲೇ ಸೊಪ್ಪು ಚೆನ್ನಾಗಿ ಬೆಂದರೆ ಅದು ಟೇಸ್ಟ್ ಇನ್ನೂ ಜಾಸ್ತಿ. ಫಸ್ಟಲ್ಲೇ ನೀರು ಹಾಕಿದ್ರೆ ಅದು ನೀರು ನೀರಿರುತ್ತೆ, ಸೊಪ್ಪು ಅಷ್ಟು ಟೇಸ್ಟ್ ಇರಲ್ಲ. ಸೊ ಒಗ್ಗರಣೆಲಿ ಚೆನ್ನಾಗಿ ಬಾಡಾದಮೇಲೆ ಆಮೇಲೆ ನೀರು ಹಾಕಿಬಿಟ್ಟು ಬೇಯೋಕೆ ಇಟ್ಕೋಬೇಕು. ಸೊ ಅದೇ ಇದು ಪುನಃ ಒಂದು ಸ್ವಲ್ಪ ಕಾಳು ಹಾಕಾದ್ಮೇಲೆ ಒಂದು ಸಲ ಕಬ್ಬಣ ಕಾಯಿಸಿ ಹಾಕ್ತಾಯಿದ್ದೀನಿ, because ಒಂದು ಸ್ವಲ್ಪ ಟಾಕ್ಸಿಸಿಟಿ ಕಾಳಲ್ಲಿದ್ದರೆ ಅದು ಹೋಗಿಬಿಡಲಿ ಅಂತ. ಇನ್ನೊಂದು ಸ್ವಲ್ಪ ನೀರು ಬೇಕಿತ್ತು, ನೀರು ಆ್ಯಡ್ ಮಾಡಿಕೊಂಡು ಮುಚ್ಚಿ ಬೇಯೋಕ್ಕೆ ಇಟ್ಕೊಂಡ್ರೆ ಅದು ತನ್ನ ಪಾಡಿಗೆ ತಾನು ಬೇಯ್ತಾ ಇರುತ್ತೆ. ನಾವು ಮಸಾಲಾನ ರೆಡಿ ಮಾಡ್ಕೋಬೋದು. ಅದು ಮಿಕ್ಸಿಲಿ ರುಬ್ಕೋಬೇಕು. ಸೊ ಇದಕ್ಕೆ ಕಾಯಿ ಹಾಕಲ್ಲ, ಕೆಸ ಸಾರಿಗೆ ನಾವು ಕಾಯಿ ಹಾಕಿ ಮಾಡಲ್ಲ, ಬೇರೆ ಕಡೆ ಹಾಕ್ಬೋದು ಗೊತ್ತಿಲ್ಲ. ಸೊ ಮಿಕ್ಸಿಗೆ ನಾವು ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, ಆಮೇಲೆ ಇದು ಗಾಂಧಾರಿ ಮೆಣಸು ಅಂತೀವಿ, ತುಂಬ ಖಾರ ಇರುತ್ತೆ ಆ್ಯಂಡ್ ರುಚಿ ಜಾಸ್ತಿ, ಆರೋಗ್ಯಕ್ಕೆ ಒಳ್ಳೆಯದು.
ಆಮೇಲೆ ಇದು ಕೈ ಇದ್ರಲ್ಲಿ ಹುಳಿ ಹಾಕ್ಬೇಕು.
ಕಲರಿಗೆ ಖಾರದ ಪುಡಿ ಹಾಕೋತಾ ಇದ್ದೀವಿ ಅಷ್ಟೇ. ಆಮೇಲೆ ಸಂಬಾರ ಪುಡಿ, ಕೊರಿಯಾಂಡರ್ ಪೌಡರ್, ಶುಂಠಿ ಹಾಕ್ಕೊಂಡು ರುಬ್ಕೋಬೇಕು. ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀವಿ. ಸೊ ಚೆನ್ನಾಗಿ ಅದು ಪೇಸ್ಟ್ ಆಗಬೇಕು, ನುಣ್ಣಗೆ ರುಬ್ಬಿ. ಆಮೇಲೆ ರೆಡಿ ಆದಮೇಲೆ ಬೇಯ್ತಾ ಇರೋ ಸೊಪ್ಪಿಗೆ ಸೊಪ್ಪೊಂದು ಮುಕ್ಕಾಲು ಭಾಗ ಬೆಂದಿರಾಗ ಈ ಮಸಾಲಾನ ಆ್ಯಡ್ ಮಾಡ್ಕೋಬೇಕು.
ತೆಗಿತೀಯ ಅಡ್ಡ?
ನಾವು ಗೌರಿ ಹಬ್ಬದಲ್ಲಿ ಇನ್ನೊಂದು ಕೆಸ ಮಾಡ್ತೀವಿ, ಅದು ಗೆಡ್ಡೆ ಕೆಸ ಅಂತಾರೆ, ಅದನ್ನು ಮಾಡ್ತೀವಿ ಆ್ಯಕ್ಚುಲಿ ದಂಟನ್ನ. ಸೊ ಅದು ಇವಾಗ ಮಾಡಲ್ಲ, ಅದು ಬೇರೆದು, ಅದೇ ಬೇರೆ ಜಾತಿ. ಇದು ಆಗಲೇ ಹೇಳ್ದಂಗೆ ಇದು ತೋಡು ಕೆಸ, ತುಂಬ ರುಚಿಯಾಗಿರುತ್ತೆ. ನಂಗೆ ಮೊದಲೆಲ್ಲ ಇಷ್ಟ ಇರಲಿಲ್ಲ, ಬಟ್ ಇವಾಗ ವೀಡಿಯೋ ಮಾಡ್ತಾ ಮಾಡ್ತಾ ಬಾಯಲ್ಲಿ ನೀರು ಬರ್ತಾ ಇದೆ. ಸೊ ಮಸಾಲ ಹಾಕಾದ್ಮೇಲೆ ಒಂದು ಸಲ ಆಡಿಸ್ಕೊಂಡು ಪುನಃ ಮುಚ್ಚಿಬಿಟ್ಟು ಬೇಯೋಕ್ಕಿಡಬೇಕು. ಸೊ ಅದು ಕುದಿ ಬಂದಾಗ ಹಿಂಗೆ ಕಾಣುತ್ತೆ, ರೆಡಿಯಾಗಿರುತ್ತೆ ನೋಡಿ. ಎಷ್ಟು ಸೊಪ್ಪಿದ್ದಿದ್ದು ಫುಲ್ ಕಾಲು ಪಾತ್ರೆ ಆಗಿದೆ, ಮುಕ್ಕಾಲು ಪಾತ್ರೆ ಇತ್ತು, ಕಾಲು ಪಾತ್ರೆ ಆಗಿದೆ. ಸೊ ಅದು ಕುದ್ದಾದಮೇಲೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗಿದೆ.
ಉಂಟಾ?
ಟೇಸ್ಟ್ ನೋಡಿಬಿಟ್ಟು ಹುಳಿ ಹಾಕ್ಕೋಬೇಕು. ಹುಳಿ ಅಂತೂ ಕೆಸ ಸಾರಿಗೆ ಚೆನ್ನಾಗಿ ಹಾಕಬೇಕು, ಇಲ್ಲಾಂದರೆ ಬಾಯಿ ಕಡ್ತಾ ಬರುತ್ತೆ. ಎರಡು ಥರ ಹುಳಿ ಹಾಕ್ತೀರಾ ಅಂದರೆ ಮಿಕ್ಸಿಗೂ ಹುಣಸೆ ಹುಳಿನೂ ಹಾಕೋಬೋದು. ಆ್ಯಂಡ್ ಇದು ಹಾಕಿದ್ರೆ ಬೆಟರ್. ಈ ದಗ್ಗುಳಿ ಕೈ ಹುಳಿ ಇರುತ್ತಲ್ಲ, ಅವೆಲ್ಲ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಟೇಸ್ಟ್ ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹುಳಿ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಸಲ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಕೆಸ ಸಾರು ರೆಡಿಯಾಗುತ್ತೆ. ಇದು ಕೆಸ ಸಾರು ನಮ್ಮ ಮನೇಲಿ ಮಾಡೋ ಸ್ಟೈಲು. ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಅಂತ ಇನ್ನೂ ಚೆನ್ನಾಗಿದೆ ರೆಸಿಪಿ ಅಂದರೆ ನಮಗೂ ಕಮೆಂಟ್ಸಲ್ಲಿ ಶೇರ್ ಮಾಡಿ, ನಾವು ಮಾಡಿ ಟ್ರೈ ಮಾಡಿ ಇನ್ನೊಂದು ವೀಡಿಯೋ ಮಾಡ್ತೀವಿ. ಇಲ್ಲ ನೀವು ಇದನ್ನ ಟ್ರೈ ಮಾಡಿದರೆ ಹೇಗಿತ್ತು ಅಂತ ಹೇಳಿ. ಸೊ ನನಗೂ ಖುಷಿಯಾಗುತ್ತೆ ನೀವು ನಮ್ಮ ರೆಸಿಪಿ ಟ್ರೈ ಮಾಡಿದ್ದೀರಾ ಅಂದರೆ. ಪುನಃ ಸಾರಾದ್ಮೇಲೆ ಒಂದು ಸಲ ಅಮ್ಮ ಕತ್ತಿನ ಕಾಯಿಸ್ಬಿಟ್ಟು ಇಡ್ತಾ ಇದ್ದಾರೆ. ಅದೇನೋ ಜಸ್ಟ್ ಇದು ಏನೋ ನಂಬಿಕೆನೋ ಇಲ್ಲ ನಿಜವಾಗ್ಲೂ ಕಬ್ಬಿಣ ಕಾಯಿಸಿ ಹಾಕಿದ್ರೆ ಅದರಲ್ಲಿ ಟಾಕ್ಸಿಸಿಟಿ ಇರೋದು ಹೋಗುತ್ತಾ ಗೊತ್ತಿಲ್ಲ. ಬಟ್ ನಾವು ಅಣಬೆ ಆಮೇಲೆ ಈ ಥರ ಕೆಸಾಗೆ ಅಂತೂ ಹಾಕೇ ಹಾಕ್ತೀವಿ. ಸೊ ಸಾರು ರೆಡಿಯಾಗಿದೆ, ಹೀಗೆ ಕಾಣುತ್ತೆ ನೋಡಿ ಸಾರು. ಸೀರಿಯಸ್ಲಿ ತುಂಬಾ ಚೆನ್ನಾಗಿತ್ತು, ಹುಳ್ಳು ಹುಳ್ಳಿಗೆ ಖಾರ ಖಾರವಾಗಿ.
ಪೊಲೀಸ್ ಇದ್ದಾರೆ ಅಲ್ಲಿ.
ಅದ್ರ ಜೊತೆಗೆ ಅಮ್ಮ ಅಕ್ಕಿ ರೊಟ್ಟಿ ತಯಾರಿಸ್ತಾ ಇದ್ದಾರೆ.
ಅದಕ್ಕೆ.
ಸೊ ಇದು ನಾವು ಅಕ್ಕಿ ರೊಟ್ಟಿನ ಅನ್ನ ಆಮೇಲೆ ಅಕ್ಕಿ ಪುಡಿ ಹಾಕಿ ಕಲಸಿ ಕೆಂಡದಲ್ಲಿ ಬೇಯಿಸಿ ಮಾಡೋದು. ಒಲೆಯಲ್ಲಿ ಮಾಡೋ ಅಕ್ಕಿ ರೊಟ್ಟಿ ಆ್ಯಂಡ್ ಕೈ ಅಕ್ಕಿ ರೊಟ್ಟಿ ಟೇಸ್ಟೇ ಬೇರೆ. It is too good. So actually ನಾನು ಬೆಂಗಳೂರಲ್ಲಿ ಮಿಕ್ಸಿಲಿ ಮಾಡಿ ಮಿಷಿನಲ್ಲಿ ಮಾಡೋದು ಅದಷ್ಟು ಚೆನ್ನಾಗಿರಲ್ಲ. ಆ್ಯಂಡ್ ಗ್ಯಾಸಲ್ಲಿ ಆಬ್ವಿಯಸ್ಲಿ ಗ್ಯಾಸೂ ಅನ್ಹೆಲ್ದಿ. ಸೊ ಒಲೆಯಲ್ಲಿ ಮಾಡೋದು ನನಗೆ ಊರಿಗೆ ಹೋದಾಗನೇ ಚಾನ್ಸ್ ಸಿಗೋದು, ಅದು ಅಮ್ಮ ಮಾಡಿದ ರೊಟ್ಟಿ. It is too good. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬೈ.